ಮನೆಗೊಂದು 10 ಗಿಡ ಇದ್ದರೆ ಸಾಕು, ಒಂದು ವರ್ಷಗಟ್ಟಲೆ ಆರಾಮ್ ನೀವು ಕಾಯಿ ತಗೊಂತಾನೆ ಇರ್ಬೋದು.
ಹಾಂ ಹಾಂ ಹಾಂ.
50 60 ಮಾರ್ಕೆಟ್ ನೋಡ್ಕೊಂಡು ಮಾರ್ಕೆಟ್ಗೆ ಒಂದು 10 ರೂಪಾಯಿ 10-20 ರೂಪಾಯಿ ಹೆಚ್ಚಿಗೆ ಹೆಚ್ಚಿಗೆ. ದೇಶಿ ವೆರೈಟಿ ತಳಿಗಳನ್ನ ಉಳಿಸ್ಬೇಕನ್ನೋ ಒಂದು ಕುತೂಹಲ ನನಗೂ, ಮಾಡ್ಬೇಕನ್ನೋ ಒಂದು ಇದು.
ಕುತೂಹಲ. ಹ್ಞೂ ಹ್ಞೂ.
ಆಫ್ರಿಕನ್ ಟ್ಯಾಗೋ ನೋಡಿ, ಆಫ್ರಿಕನ್ ಟ್ಯಾಗೋ.
ಆಫ್ರಿಕನ್ ಅದು.
ಈ ಆಫ್ರಿಕನ್ ಟ್ಯಾಗೋ ಒಮ್ಮೆ ನಾಟಿ ಮಾಡಿದರೆ ಸುಮಾರು ಒಂದು ವರ್ಷ ವರ್ಷ ಎಡಬಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಣ್ಣ, ಈಗ ಮನೆ ಸಣ್ಣ ಪುಟ್ಟಕ್ಕೆ ಏನಾದ್ರು ಇದ್ರೆ ಹಾಕೋಬೋದು.
ಆರಾಮ ಮಾಡ್ಕೋಬೋದು. ಯಾವುದೇ ಇದಕ್ಕೂ ರೋಗ ಇಲ್ಲ, ನೀ ಸ್ಪ್ರೇ ಕೊಡೋಂತಾಗಿಲ್ಲ, ಗೊಬ್ಬರ ಕೊಡೋಂತಾಗಿಲ್ಲ.
ಹಾಂ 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 ಹಾಂ.
ಒಮ್ಮೆ ನಾಟಿ ಮಾಡಿ ಕೈ ಬಿಟ್ಟರೆ ಆಯಿತು, ತಾನಿಟ್ಟಕ್ಕೆ ತಾನು ಬರ್ತಾನೇ ಇರುತ್ತೆ.
ಹ್ಞೂ. ಆಯ್ತಣ್ಣ. ಆಫ್ರಿಕನ್ ಟಾಗೋ ಅಂತನಾ ಇದು?
ಆಫ್ರಿಕನ್ ಮನೆಗೊಂದು 10 ಗಿಡ ಇದ್ದರೆ ಸಾಕು, ಒಂದು ವರ್ಷಗಟ್ಟಲೆ ಆರಾಮ್ ನೀವು ಕಾಯಿ ತಗೊಂತಾನೆ ಇರ್ಬೋದು.
ಹಾಂ ಹಾಂ ಹಾಂ. African Togo.
African Togo ಅಂತಂದು ದೇಶಿ ವೆರೈಟಿದು ತುಂಬ ಬರುತ್ತೆ ನೋಡಿ.
ಹಾಂ ಹಾಂ. ದೇಶಿ ವೆರೈಟಿ ಅಣ್ಣ. ಹಾಂ ಹಾಂ. ಹ್ಞೂ. ಕ್ಯಾಪ್ಸಿಕಮ್ ಥರ ಬರುತ್ತೆ.
ಹಾಂ,
ಹ್ಞೂ ಹ್ಞೂ ಹ್ಞೂ.
ಎಲ್ಲ ನೋಡಿ
ಓ.
ಬರ್ತಾನೇ ಇರುತ್ತೆ.
ಹಾಂ.
ಇದಕ್ಕೆ ನಾವು ನೀರು ವಾರದಾಗ ಒಂದ್ಸಲ ಕೊಟ್ಟರೆ ಸಾಕು, ಬದುಕುತ್ತೆ.
ವಾರಕ್ಕೆ ಒಂದ್ಸಲ ಕೊಟ್ಟರೆ ಸಾಕಣ್ಣ.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ.
ಜಾಸ್ತಿ ಇದು ಒತ್ತಡ ಮಾಡಿ ಬೆಳೆಯಂಥ ಬೆಳೆ ಅಲ್ರಿ ಇದು.
ಹ್ಞೂ ಹ್ಞೂ
ನಾರ್ಮಲಾಗಿ ರೋಗ ಬಂತು ಅದು ಬಂತಿಲ್ಲ, ನಾವು ಏನು ಸ್ಪ್ರೇ ಸತಿ ಕೊಡೋದಿಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವಲ್ಲಿ ತಿಳಿದ್ರೆ ಯಾವಾಗೋ ಒಮ್ಮೆ ತಿಳಿದಾಗ ಒಮ್ಮೆ ನಮ್ಮ ಕಡೆ ಇದ್ದಾಗ ಮಾತ್ರ ಜೀವಾಮೃತ, ಇಲ್ಲಾಂದರೆ ಅದು ಕೂಡ ಇಲ್ಲ.
ಹ್ಞೂ ಹ್ಞೂ. ಈಗ ಇದನ್ನು ಮಾರಾಟಕ್ಕೆ ಇರುತ್ತಣ್ಣ?
ಹೌದು, ಇದು ನನಗೆ ಹತ್ತತ್ರ ಒಂದು ಅರ್ಧ ಮುಕ್ಕಾಲು ಕೆಜಿ ಬೀಜ ಬಂದಿದೆ.
ಓಹೋ ಹೋ.
ಇದು ಒಂದು ಸಾಲಲ್ಲಿ, ಇದು ಒಂದು ಸಾಲಲ್ಲಿ ಒಂದು 60 ಸಸಿ ಇದೆ.
ಒಂದು ಸಾಲಲ್ಲಣ್ಣ? ಹ್ಞೂ ಹ್ಞೂ.
ಒಂದಿಷ್ಟು ಸಸಿ ಹೋಗಿದೆ.
ಹಾಂ ಹಾಂ
ಆ ಉಳಿದ್ರ ಸಸಿ ಬಂದಿರೋದ್ರಲ್ಲಿ ಒಂದು ಹತ್ತತ್ರ ಒಂದು ಅರ್ಧ ಮುಕ್ಕಾಲು ಕೆಜಿ ಬೀಜ ಬಂತು.
ಹಾಂ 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 ಹಾಂ.
ಇದನ್ನು ಸಹಜ ಸೀಡ್ಸಿಗೆ ನಾನು ಮೈಸೂರಿಗೆ ಕಳಿಸೀನಿ.
ಸಹಜ ಸೀಡ್ಸ್.
ಬಳ್ಳಿ ಆಲೂಗಡ್ಡೆ ಮತ್ತು ಇದನ್ನು
ಹಾಂ ಹಾಂ. ಹ್ಞೂ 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 ಹ್ಞೂ.
ಇದೆ ನೋಡಿ. ನಾನು ಅಂತರ್ ಬೆಳೆನಾಗಿ ಮಾಡ್ಕೊಂಡಿರೋದು ನಂದು ಅಂತರ್ ಬೆಳೆನಾಗಿ ನಂದು ತೋಟಗಾರಿಕೆ ಬೆಳೆ ಮಧ್ಯೆ ಗ್ಯಾಪ್ ಇರೋದಲ್ಲ, ಅದರಲ್ಲಿ ಮಧ್ಯೆ ನಾನು ಮಾಡ್ಕೊಂಡಿರ್ತದೆ.
ಇದು ಅಂತರ ಬೆಲೆ ಮಾಡ್ಕೊಂಡ್ರದಣ್ಣ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಅಂದರೆ ಸಣ್ಣ ಪುಟ್ಟ ಮನೆಗಳಿಗೆ ನಾವು ಯೂಸ್ ಮಾಡ್ಕೋಬೋದಣ್ಣ ಇವನ್ನೆಲ್ಲವನ್ನು.
ಹಾಂ, ಮಾಡ್ಕೋಬೋದು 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 ರೀ.
ಹ್ಞೂ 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 ಹ್ಞೂ.
ಇದ್ರ ಮಜಾನೇ ಒಂಥರ. ಇದು ಸುಮಾರು 6 ಫೂಟ್ ಹೈಟ್ ಬೆಳೀತೆ, 5-6 ಫೂಟು ಮಿನಿಮಮ್.
6 ಫೂಟ್ ಹೈಟ್ ಬರುತ್ತಣ್ಣ ಇದು. ಹ್ಞೂ ಹ್ಞೂ.
ಬಿಟ್ಟರೆ 8 ಫೂಟ್ವರೆಗೂ ಹೋಗುತ್ತೆ ಏನಿದು. ಗೂಟ ಹಾಕ್ಬೇಕಷ್ಟೇ, ಸಪೋರ್ಟ್ ಕೊಡಲಿಲ್ಲ ಅಂದರೆ ನೆಲಕ್ಕೆ ಆಪರೇಷನ್ ಬೀಳುತ್ತೆ.
ಹ್ಞೂ. ಈ ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ ಅಣ್ಣ ಇದು?
ಮಾರ್ಕೆಟ್ ಲೋಕಲ್ ಮಾರ್ಕೆಟಿಗೆ ಕಳಿಸಿ ನೋಡ್ಬೇಕು.
ಹಾಂ.
ನನಗೆ ಈ ಸಾವಯವ ತರಕಾರಿಗಳು ಬೆಳೆಯಂಥವ್ರು ಒಂದಿಷ್ಟು ಹತ್ತಿರದಲ್ಲಿ ಗ್ರಾಹಕರಿದ್ದಾರೆ, ಆಸಕ್ತಿ ಇರೋರು ಗ್ರಾಹಕರು.
ಹ್ಞೂ ಹ್ಞೂ.
ಅಂಥ ಗ್ರಾಹಕರಿಗೆ ನಾನು ಪರ್ ಕೆಜಿ ಹಂಗೆ 50 60 ಮಾರ್ಕೆಟ್ ನೋಡ್ಕೊಂಡು ಮಾರ್ಕೆಟ್ಗೆ ಒಂದು 10 ರೂಪಾಯಿ 10-20 ರೂಪಾಯಿ ಹೆಚ್ಚಿಗೆ ರೇಟಿಗೆ ನಾನು
ಇಲ್ಲ, ಮಾಮೂಲಿ ಮಾರ್ಕೆಟಿಂಗ್ ಏನಿರುತ್ತೆ ಅದ್ರ ಹಂಗೆ ಅದೇ ಥರನೇ ಕೊಡ್ತೀರಿ.
ಅದೇ ಥರನೇ ಒಂದು 10-20 ರೂಪಾಯಿ ಹೆಚ್ಚಿಗೆ ಕೊಟ್ಟು ಕೊಡ್ತೀನಿ. ನಾನು ಕೊಡ್ತಾ ಇದ್ದೀನಿ ಅವರಿಗೆ.
ಹಾಂ ಹಾಂ ಹಾಂ. ಹ್ಞೂ.
ಅವ್ರಿಗೆಲ್ಲ ನಾನು ಇಲ್ಲಿ ಕೊಟ್ಟಿದ್ದೀನಿ ಒಂದಿಷ್ಟು ರೈತರಿಗೆ. ನನ್ನ ಕಡೆ ಬೇರೆ ಬೇರೆ ತರಕಾರಿಗಳು ಹಾಕಿದಾಗ ಅದ್ರ ಜೊತೆಗೆ ಇದನ್ನು ನಾನು ಕೊಟ್ಟಿದ್ದೀನಿ.
ಹಾಕ್ತಿರ್ತೀರಿ. ಹ್ಞೂ ಹ್ಞೂ.
ತುಂಬ ತಿನ್ನೋಕ್ಕೂ ಒಳ್ಳೆಯ ರುಚಿ ಇರುತ್ತೆ, ರುಚಿಕಟ್ಟಾಗಿರುತ್ತೆ, ಚೆನ್ನಾಗಿ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಅಂದ್ರೆ ನಮ್ಮ ಮಾಮೂಲಿ ಇದು ಬರುತ್ತಲ್ಲ, ಅದೇ ಥರನೇ ಬರುತ್ತೆ ಇದು.
ಇಲ್ಲ ಇಲ್ಲ ಇಲ್ಲ, ಮಾಮೂಲಿ ಹೈಬ್ರಿಡ್ ಥರ ಅಲ್ರಿ, ಇದ್ರದ್ದು ರುಚಿನ ಬೇರೆ, ಟೇಸ್ಟೇ ಬೇರೆ ರೀ, ಟೇಸ್ಟೇ ಬೇರೆ.
ಹಾಂ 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 ಹಾಂ.
ನೋಡಿದರೆ ತೊಗೊಂಡು ತಿನ್ನೋಣಪ್ಪ ಅನ್ನೋ ಥರ ಅದೇ.
ಹೌದು ಹೌದು. ಹ್ಞೂ ಹ್ಞೂ. ಮೊದ್ಲು ಎಷ್ಟು ಹಾಕಿದ್ರಣ್ಣ ಇದನ್ನು?
ಮೊದಲೇ ಒಂದು ಹಂಗೆ ಒಂದು ಸಾಲ ಹಾಕಿ ಇನ್ನು ಬೀಜ ಮಾಡಿಕೊಂಡೆ.
ಹಾಂ.
ಅದಾದಮೇಲೆ ಹೋದ ವರ್ಷ ಒಂದಿಷ್ಟು ಬೀಜ ಬಂತು, ಒಂದಿಷ್ಟು ನಾನು ಉಳಿಸ್ಕೊಂಡೆ, ಒಂದಿಷ್ಟು ಅಲ್ಲಿ ಕಳಿಸಿಕೊಟ್ಟೆ.
ಹ್ಞೂ ಹ್ಞೂ.
ಈ ಸರಿ ಹಾಕಿದ್ದು ಇಲ್ಲಿ ಒಂದಿಷ್ಟು, ಅಲ್ಲಿ ಒಂದಿಷ್ಟು, ಅಲ್ಲೊಂದು ಅಲ್ಲೊಂದಿಷ್ಟು ಬೀಜ ಬಿದ್ದು ಸಸಿ ಹುಟ್ಟಿದ್ದು ಅವೇ ಸಸಿ.
ಹಾಂ ಹಾಂ.
ನಾನು ಹಾಕಿದ್ದೆ ಇದು ಒಂದೇ ಸಾಲು, ಒಂದು 400 450 ಗ್ರಾಮ್ ಬೀಜ ಬಂದಿದೆ.
ಒಂದೇ ಸಾಲು. ಹ್ಞೂ ಹ್ಞೂ ಹ್ಞೂ.
ಇದು ಒಂದು ಸಾಲಲ್ಲಿ.
ಈ ಥರ ಸಸಿಗಳನ್ನ ಹಾಕ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತಣ್ಣ ನಿಮಗೆ?
ದೇಶಿ ವೆರೈಟಿ ತಳಿಗಳನ್ನ ಉಳಿಸ್ಬೇಕನ್ನೋ ಒಂದು ಕುತೂಹಲ ನನಗೂ, ಮಾಡ್ಬೇಕನ್ನೋ ಒಂದು ಇದು.
ಕುತೂಹಲ. ಹ್ಞೂ ಹ್ಞೂ
ಇದು ನಶಿಸಿ ಹೋಗ್ತಾ ಇದೆ, ದೇಶಿ ತಳಿಗಳು ಎಲ್ಲ ನಶಿಸಿ ಹೋಗ್ತಾ ಇದೆಯಲ್ಲ, ಅದನ್ನು ಉಳಿಸ್ಬೇಕು, ಬೆಳೆಸ್ಬೇಕನ್ನೋ ಒಂದು ಇದು.
ಹ್ಞೂ
ಅಲ್ಲೇ ಆಮೇಲೆ ಅಕ್ಕಪಕ್ಕದವ್ರಿಗೆ ದೇಶಿ ತರಕಾರಿ ಬಗ್ಗೆ ಇದ್ರ ಬಗ್ಗೆ ತಿಳಿಸ್ಬೇಕು. ಆಮ್ಯಾಕೆ ಆಸಕ್ತರು ಇದ್ದಾರೆ, ತರಕಾರಿ ದೇಶಿ ತರಕಾರಿಗಳ್ನ ಕೇಳುವಂಥ ರೈತರ ಗ್ರಾಹಕರು ಕೂಡ ಇದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಒಂದಿಷ್ಟು ನಮ್ಮ ಕಡೆಯಿಂದ ಏನಾಗುತ್ತೆ ಬೆಳೆದು ಕೊಡೋಣ ಅನ್ನೋ ಒಂದು ಕುತೂಹಲ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಮತ್ತು ಏನೇನು ವೆರೈಟಿಗಳು ಇದಾವಣ್ಣ ಟೋಟಲ್ ಆಗಿ?
ಟೋಟಲ್ ಆಗಿ ಅಂದರೆ ನಮ್ಮ ಕಡೆ ಗಾಂಧಾರಿ ಆಯಿತು, ಇದು ಆಫ್ರಿಕನ್ ಟ್ಯಾಗೋ ಆಯ್ತು ರೀ.
ಈ ಗಾಂಧಾರಿ ಮೆಣಸು ನೋಡಿದೆ. ಹ್ಞೂ.
ಆಮ್ಯಾಕ ಬಳ್ಳಿ ಆಲೂಗಡ್ಡೆ ಇದೆ, ಬಳ್ಳಿ ಆಲೂಗಡ್ಡೆ ಇದೆ, ಕೇಸರ್ ಮಾವು ಇದೆ, ಆಮ್ಯಾಕ ರೆಡ್ ತೈವಾನ್ ಪ್ಯಾರ್ಲ ಇದೆ, ಆಮೇಲೆ ಇದು ಅಂಜೂರ ಇದೆ,
ರೆಡ್ ಇದು ಬ್ಲ್ಯಾಕ್ ಚಿಲ್ಲಿ. ಹ್ಞೂ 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 ಹ್ಞೂ. ಅಂಜೂರಣ್ಣ. ಹ್ಞೂ
ನೇರಳೆ ಇದೆ. ನನಗೆ ಮನೆಗೆ ಬೇಕಾದಂಥ ಒಂದಷ್ಟು ಬಾಳೆ ಬೆಳ್ಕೊಂಡಿದ್ದೀನಿ. MNK ಗೋಲ್ಡ್ ಸೀತಾಫಲ ಇದೆ ಒಂದು 40, ಒಂದು 15-20 ಲಿಂಬು ಇದೆ, ನುಗ್ಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮಧ್ಯೆ ನಾನು ನನಗೆ ಮನೆಗೆ ಬೇಕಾದಂಥ ಸಣ್ಣ ಪುಟ್ಟ ತರಕಾರಿ ಮತ್ತು ಜವಾರಿ ತೊಗರಿ ಕೂಡ ನಾನು ಬೆಳೀತಾ ಇದ್ದೀನಿ.
ಹ್ಞೂ ಹ್ಞೂ.
ಅದು ನನ್ನ ಮನೆಗೆ, ನನ್ನ ಮನೆಗೆ ಆಗೋಷ್ಟು, ಮಾರ್ಕೆಟಿಂಗ್ ಮಾಡೋಷ್ಟು ಅಲ್ಲರಿ, ಮನೆಗೆ ಮಾಡೋಷ್ಟು.
ಮನೆಗೆ. ಹ್ಞೂ ಹ್ಞೂ.
ದೊಡ್ಡದಾಗಿ ಹಾಕಿಬಿಟ್ಟಿದ್ರೆ ನಾನು ಮೂಲ ಹಾಕಿರೋದು ನಂದು
ಗಾಂಧಾರಿದು.
ಇದು ಯಾವುದು ಮಾವು, ಕೇಸರ್ ಮಾವಿಗೆ ಅವಕ್ಕೆ ಎತ್ತರ ಆದರೆ ಗಾಳಿ ಆಡಲ್ಲ ಅನ್ನೋ ದೃಷ್ಟಿಯಿಂದ ನಾನು ಹಿಂಗಾಗಿ ನನಗೆ ಮನೆಗೆ ಬೇಕಾದಷ್ಟು ಒಂದು 5-6 ಸಾಲು ನಾನು ತೊಗರಿ ಹಾಕ್ಕೊಂಡಿರ್ತೀನಿ.
ಮಾವನ. ಹ್ಞೂ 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 ಹ್ಞೂ
ಹೆಚ್ಚಾದರೆ ನಾನು ಒಂದಿಷ್ಟು ಕೊಡ್ತೀನಿ, ಉಳ್ದಂಗೆ ನನಗೆ ಇಟ್ಕೊತೀನಿ. ಈ ಸರಿ ಹೂ ಬಂದಿದೆ ನೋಡಿ, 1.5 ವರ್ಷಕ್ಕೆ ಹೂ ಬಂದಿದೆ, 1.5 ವರ್ಷ ಆಯಿತು ಹೂವು ಸ್ಟಾರ್ಟ್ ಆಗಿದೆ ಅದು.
ಹ್ಞೂ ಹ್ಞೂ. ಹೌದು ಹೌದಣ್ಣ. ಹ್ಞೂ. ತುಂಬ ಧನ್ಯವಾದ ಅಣ್ಣ.
ಓಕೆ,
ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ, ಯಾಕಂದ್ರೆ ನೀವು ಎಲ್ಲ ಊರಿಗೆ ಹೊಂಟಿದ್ರಿ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ತೋಟದ ಸಂಪೂರ್ಣವಾಗಿ ಒಂದು ವಿಡಿಯೋ ಮಾಡ್ತೀನಿ, ಒಂದು ದಿವಸ ಇದ್ಕೊಂಡು.
ಬನ್ನಿ ಬನ್ನಿ ಬನ್ನಿ. ಆ ಟೈಮಲ್ಲಿ ಆದರೆ ನಿಮಗೆ ಇನ್ನೂ ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿಗಳು ಇರುತ್ತೆ, ಮತ್ತು ದೇಶಿ ವೆರೈಟಿ ತರಕಾರಿ ಬೀಜಗಳು ಬರ್ತವೆ.
ಹೌದಣ್ಣ.
ಆಫ್ರಿಕನ್ ಟ್ಯಾಗ ಆಗಲಿ, ಚತುರ್ಭುಜ ಅವರೆ ಆಗಲಿ, ಬಳ್ಳಿ ಆಲೂಗಡ್ಡೆ ಆಗಲಿ, ಆಮೇಲೆ ಜವಾರಿ ಚವಳಿ ಆಗಲಿ, ಈ 3 ವೆರೈಟಿ, ಇನ್ನೊಂದು ವೆರೈಟಿ, ಇನ್ನೂ ಮೂರು ಥರ ಇದೆ ನನ್ನಲ್ಲಿ ಚವಳಿ ಮೆಣಸಿನ್ಕಾಯಿ.
ಹ್ಞೂ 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 ಹ್ಞೂ
ಆ 3 ವೆರೈಟಿದು ಮೆಣಸಿನ್ಕಾಯಿ ಸೀಡ್ ತೆಗೆದಿಟ್ಟಿದ್ದೀನಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಈಗ ಈ ಬೇಸಿಗೆ ಇರೋದಕ್ಕೆ ಅದು ಬರೋದಿಲ್ಲ ರೀ.
ಹ್ಞೂ ಹ್ಞೂ.
ನೆಕ್ಸ್ಟ್ ಮುಂಗಾರಿಗೆ ನಾನು ಬೀಜ ಸಸಿ ಮಾಡಿ ಮಾಡ್ತೀನಿ.
ಓಕೆ.
ಈಗ ಹಾಕಿದ್ದೀನಿ ನೋಡಿರಿ ಗಾಂಧಾರಿ ಮೆಣಸು ಕೂಡ ನಾನು ಹಾಕಿದ್ದೀನಲ್ಲ, ಎಲ್ಲ ಬಂದಿದೆ ನೋಡಿ ಗಾಂಧಾರಿ ಮೆಣಸು.
ಹ್ಞೂ ಹ್ಞೂ. ಅದೇನಾ? ಹಾಂ ಹಾಂ.
ಇನ್ನೂ ಒಂದು ತಿಂಗಳು 1.5 ತಿಂಗಳು ಬೇಕಿದು.
ಒಂದು 2 ತಿಂಗಳು ಬೇಕಣ್ಣ.
ಇಲ್ಲೆಲ್ಲ ಆಫ್ರಿಕನ್ ಟ್ಯಾಗೋ ಸಸಿ ಇದು ಬಂದಿದೆ, ಹಾಕಿದ್ದೀನಿ.
ಹ್ಞೂ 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 ಹ್ಞೂ.
ಒಂದಿಷ್ಟು ಬಂತು, ಒಂದಿಷ್ಟು ಹೋಗಿದೆ, ಎಲ್ಲ ತಗೊಂಡು ಹಾಕ್ಕೋಬೇಕಷ್ಟೆ.
ಹಾಂ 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 ಹಾಂ.